ಒಂದು ಫುಲ್ ನಾಸ್ಟಾಲಜಿಕ್ ಫೀಲ್ ಆಗತೈತಿ. ಜಬರ್ದಸ್ತ್ ಮಾಡಿಸಿ ಅವ್ನು ಹೊಡಿ ಶಾವ್ಗ್ಯಾಗ ಮಜ್ಜಿಗೆ ಅಂತ ಬಿಟ್ಬಿಡೋದೈತಿ. ಮಮ್ಮಿ ಯಾಕೆ ಸ್ಯಾಡ್ ಆಗ್ಯಾರ್ರಿ? ಹಂಗೆ ಹೋಗ್ಬಾರ್ದಲ್ಲ ಸಿಕ್ಕವ್ರ ಕೈಯಾಗ. ಯಪ್ಪ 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 ತಂದ್ರು ಯಪ್ಪ ಇದನ್ನ ಎಲ್ಲಿಂದ ಮ್ಯಾಲಿಂದ ಟೆರಸ್ ಮ್ಯಾಲಿಂದ ಛೇ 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 ಛೇ. ಆಕಿ ನೋಡಲ್ಲ ಎಷ್ಟು ಲಕ್ಷ ಕೊಟ್ಟು ನೋಡತ್ತಾಳ. ಮತ್ತೆ ಚಲೋ ಆತು ನೋಡ್ರಿ ನಮ್ದು. ಅಹು ಅಹು ಅಹು. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಇವತ್ತಿನ ವ್ಲಾಗ್ ಭಾಳ ಎಕ್ಸೈಟಿಂಗ್ ಆಗೋದೈತಿ. ಯಾಕಂತಂದ್ರೆ ನಾಳೆ ನಮ್ಮ ಆಫೀಸ್ ಓಪನಿಂಗ್ ಐತಿ. ಸೊ ಇವತ್ತು ಇಷ್ಟು ಹೆಕ್ಟಿಕ್ ಐತ್ರಿ ದಿನ. ರಜಾ ಬಿಡ್ರಿ, ಅದು ಮಾತಾಡೋಕ್ಕಲ್ಲ. ಬಿಸಿ ಬಿಸಿ ಇಡ್ಲಿ ತಿನ್ನೋಣಂತ. ಉಪವಾಸ ಐತೆ ನಂದು. ಉಪವಾಸದ ದಿವಸ ಮಸ್ತ್ ಪುರಿ ಬಾಜಿ ತಿನ್ನತ್ತಾನೆ. ಎಲ್ಲ ತಯಾರಿ ಐತಿ ಆಲ್ಮೋಸ್ಟ್ ನೋಡ್ರಿ. ಬಿಲ್ಡಿಂಗು ರೆಡಿ ಆಗೈತಿ. ಮಸ್ತ್ ನಾನು ಎಕ್ಸೈಟೆಡ್ ಅದ ನಾಳೆ ಆಫೀಸ್ ಓಪನಿಂಗಿಗೆ. Pretty much excited bro. ಈಗ ಹೋಗೋಣಂತ. ಅಲ್ಲಿ ಒಂದೆರಡು ಜುಮರ್ ತೊಗೊಂಬರೋದೈತಿ, ತೊಗೊಂಬರೋ. ಭಾಳ ದಿವಸ ಆತ್ರಿ ರೋಡ್ ಮೇಲೆ ಬಂದು ಫುಲ್ ನಾಸ್ಟಾಲಜಿಕ್ ಫೀಲ್ ಆಗತೈತಿ. ಆ್ಯಕ್ಚುಲಿ ಸೇಂಟ್ ಮೇರೀಸ್ ರೋಡಿಗೆ ಬಂದೆ ನಾನು. ಇದು ಆಫೀಸಿಗೆ ಒಂದೆರಡು ಅವು ಜೂಮರ್ ಟೈಪ್ ಏನೋ ತೊಗೊಳೋದಿತ್ತು, ನೋಡೋಣ ಅಂತ. ನೀನು ನೋಡ್ಬೋದು ನೀವು, ನಾ ಕಾಲೇಜ್ನಾಗ ಇದ್ದಾಗ ಇಲ್ಲಿ ಭಾಳ ಟೈಮ್ ಸ್ಪೆಂಡ್ ಮಾಡೇನು.
2 minutes later.
ಹಾಂ, ಸೊ ಇಲ್ಲೊಂದು ಶಾಪಿಗೆ ಬಂದೇವಿ, ನೋಡ್ಬೋದು ನೀವು. ಭಾರಿ ಐತಿ ನನಗೆ. ಫುಲ್ ಡೀಟೇಲ್ಡ್ ಎಷ್ಟು ವೆರೈಟಿ ಅದಾವ ನೋಡೋಣ. ಇಲ್ಲಿ ಒಂದು ಲೈಕ್ ಆಗ್ಬೋದು. वाह, प्लान कर रहे थे हम लोग। ये तो कुछ ज़्यादा ओवर हो जाएगा। ये राउंड वाला वही ना, राउंड वाला
ये चलेगा, ये चलेगा, ये चलता है जब तो
ಐತ್ರಿ ಇದು. ಬೆಳಗಾವ್ನಾಗ ಇಂಥವೆಲ್ಲ ಅದಾವಂತ ನನಗೆ ಗೊತ್ತಾಗಿದ್ದನ. ಬೆಳಗಾವ್ನಾಗ ಆಫೀಸ್ ಕಟ್ಸು ಮುಂದೆ ನನಗೆಲ್ಲ ಗೊತ್ತಾದ್ರು ಇಷ್ಟೆಲ್ಲ ಭಾರಿ ಭಾರಿ ಅದಾವ ಕಾಣತ್ತೆ ನೋಡ್ರಿ.
मार्बल का बल्ब है, सोचो।
ಇದು ತೊಗೋಬೇಕು ನೋಡ್ರಿ, ನಂಗೆ ಲೈಕ್ ಆಗತ್ತೆ. ಸ್ವಲ್ಪ ಯಾಕೋ ಔಟ್ ಆಫ್ ಬಜೆಟ್ ಅನ್ಸತ್ತೆ. ಯಾವ್ದು ಇದ್ರಾಗ ಆಪ್ಷನ್ ಅದಾವ. उसमें एक देखा था ना हमने, नहीं ये नहीं देखा था हमने, ये वाला नहीं देखा था। ये अभी बहुत बेसिक लगने लगा ये सब देख के। ಒನ್ ಟೈಮ್ ಮಾಡಿಸೋದು ಆಫೀಸ್ ಫುಲ್ ಜಬರ್ದಸ್ತ್ ಮಾಡಿಸಿ ಅವ್ನು ಹೊಡಿ ಶಾವ್ಗ್ಯಾಗ ಮಜ್ಜಿಗೆ ಅಂತ ಬಿಟ್ಬಿಡೋದೈತಿ. ಇದು ನೋಡ್ರಿ ಲೈಕ್ ಆತ. ನಮ್ಮ ಇಂಜಿನಿಯರ್ ಇದು ರಿಕ್ಷಾನ ಹಾಕಿರ್ತಾರಲ್ಲ ಜಾತ್ರೆ, ಹಂಗೆ ಕಾಣತ್ತ.
रिक्शा टेम्पो लगा है।
अभी मेरे दिमाग में बैठ गया वो टेम्पो नहीं चाहिए अभी।
कैसा है ये देखो, अभी इतना कॉस्टली ले रहे हो, इसको फ्रेम आ रहा है, ठीक है, नॉर्मल नॉर्मल है।
समझ गया।
ये देखो कैसे फ्री इजी लेने को।
इसको चेंज करो कलर।
ಫೈನಲ್ ಇದೊಂದು ತೊಗೊಂಡೇನಿ, ಇದು ಮಸ್ತ್ ಐತಿ. ಸ್ವಲ್ಪ ಇದು ಗ್ಲಾಸ್ ಇದಾಗೈತಂತ, ಅದು ಬರ್ಬೇಕಂತ. ಬಟ್ ಈಗ ಒಯ್ದು ಇನ್ಸ್ಟಾಲ್ ಮಾಡೋಣ, ಯಾಕಂದ್ರೆ ನಾಳೆ ಓಪ್ನಿಂಗ್ ಐತ್ಲ. ಆ್ಯಂಡ್ ಇಲ್ಲಿ ಯಾವ್ದು ಸೆಲೆಕ್ಟ್ ಮಾಡೇನ ಅಂತಂದ್ರೆ ಇಲ್ಲೇ ಇದನ್ನು ಸೆಲೆಕ್ಟ್ ಮಾಡೇನಿ. ಇದು ಅದು ನನ್ನ ಬಾಸ್ ಕ್ಯಾಬಿನಿಗೆ ಆತ, ಇದು ಔಟರ್ ಎಂಪ್ಲಾಯೀಸ್ ಕಡೆ ಚಂದ ಕಾಣತ್ತಿದು. ಹಾಕಿದ ಮೇಲೆ ಜಬರ್ದಸ್ತ್ ಹೋಗ್ಬಿಡ್ತೀರಿ ಒಮ್ಮೆ. ನಂದೀಗ ಭಾರಿ ಅನ್ಸಾಕತ್ ಬಿಟ್ಟತ್ತದು. ಹವಾನು ಮಸ್ತ್ ಬರ.
अरे जबरदस्त।
ಇದನ್ನು ಫೈನಲ್ ಮಾಡಿದ್ದು ನೋಡ್ರಿ. ಅದನ್ನು ಮಾಡಿ ಹೊಂಟಿದ್ದೆ ಮನೆಗೆ, ಏನೋ ಇದ್ರ ಮೇಲೆ ಕಣ್ಣು ಹೋತು ನಂದು. ಲೈಟು ಬ್ರೈಟ್ ಐತಿ, 3 in 1 ಅದಾವೆ, ಫ್ಯಾನ್ ಐತಿ ಅಂದ ಕೂಡಲೇ ಒಮ್ಮೆ ನನ್ನ ತಲೆ ಇದಕ್ಕೆ ಹೋಗ್ಬಿಡುತ್ತೆ.
2 hours later.
So ನೋಡ್ರಿ, ನಾಳೆ ಆಫೀಸ್ ಓಪನಿಂಗ್ ಐತಿ. ಎಲ್ಲ ಗೋಲ್ಡ್ ಎಲ್ಲ ಹಚ್ಚಿ ಇದ್ರ ಮ್ಯಾಲೆ ಬ್ಲ್ಯಾಕ್ ಬರ್ತೈತೆ ಆ್ಯಕ್ಚುಲಿ. ಚಿನ್ನು ಬೇಟ, ಚಿನ್ನು ಬೇಟ. ಮುಂಜಾನಿಂದ ಪಪ್ಪ ನೋಡೇಲ್ರಿ ನೀವು. ಪಪ್ಪ ಭಾಳ ಬ್ಯುಸಿ ಆಗಿಬಿಟ್ಟಾರ್ರಿ ವರ್ಕ್ದಾಗ. ಎಷ್ಟು ಬ್ಯುಸಿ ಆಗ್ಯಾರ್ರಿ ಅಪ್ಪಾರು? ಮಮ್ಮಿ ಯಾಕೆ ಸ್ಯಾಡ್ ಆಗ್ಯಾರ್ರಿ? ಇಲ್ಲಿ ನೋಡ್ರಿ, ಇಲ್ಲಿ ಖುಷಿ ಆತ ನಮ್ಮ ಬಾಪು. ನೋಡ್ರಿ, ಜೂಮರ್ ಅಂತಿರೋ ಏನಂತಿರೋ, ಫೈನಲಿ ಆಫೀಸ್ ಸಾಮಾನು ಬಂತು. ಇವಂತೂ ನಮ್ಮ ಎಲೆಕ್ಟ್ರಿಷಿಯನ್ ಯಾವಾಗ ಹಾಕ್ತಾನೆ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದೆರಡು ಸಾಮಾನು ಅದಾವ. ಓಪನಿಂಗ್ ತಯಾರಿ ಫುಲ್ ಜೋರ ನೋಡಿಲ್ದ ತಯಾರಿ ಜೂಮರ್ ಆಫೀಸಿಗೆ.
ಎಲ್ಲಿ
ಇದು ಕ್ಯಾಬಿನ್ನಾಗ, ಇದು ಹೊರಗೆ.
ಇವೆಲ್ಲ ಆಮ್ಯಾಗ.
ರೈಟ್, ಬರ್ರಿ ಮಸ್ತ್ ಊಟ ಮಾಡೋಣ ಅಂತ. ಈಗ ಮುಂಜಾನೆಯಿಂದ ವರ್ಕೇಶ್ವರ ಆಗತ್ತೆ ಬರ್ರಿ. Is our ಊಟ ಈಶ್ವರ್.
A few inches later.
ನೋಡ್ರಿ, ಇಲ್ಲೇ ಪೇಂಟ್ ಮಾಡತ್ತೇವೆ. ಚಲೋ ಕಾಣ್ತೈತೋ ಇಲ್ಲೋ ಇದು? ಆ್ಯಂಡ್ ಬ್ರೌನ ಮಾಡಿಸ್ಬೇಕಾಗಿತ್ತು ರೀ. ನೋಡ್ರಿ, ಇಲ್ಲಿ ಇದು ಮಾಡತ್ತಾರ ಇಲ್ಲಿ ಬ್ಲೈಂಡರ್ಸ್. ನಮ್ಮ ಜೂಮರು ಬಂತು. ये अंदर वाले, ये अंदर का नहीं?
ये छोटा वाला इधर ना।
हाँ हाँ, ये छोटा वाला है ना। हाँ, फिर इधर छोटा वाला भी बड़ा लग रहा था इधर दुकान में छोटा लग रहा था वो। 5000 का एक गोटी है।
ಹಾಂ ಅವ್ರಿ, ಯಾರ ಕಡೆ ಹೋಗಿ ಕೂತೀರಿ ನೀವು? ಯಾರವ್ರ? ಹಂಗೆ ಹೋಗ್ಬಾರ್ದಲ್ಲ ಸಿಕ್ಕವ್ರ ಕೈಯಾಗ. ನಿನ್ನೂ ಹೋಗಿ ಕಾಂಟ್ರಾಕ್ಟ್ ಮಾಡ್ತಾರ ಅಣ್ಣ. ಕಾಂಟ್ರಾಕ್ಟರ್.
ನಮ್ಮ ಬಿಸ್ನೆಸ್ದಾಗ ಬರಬೇಡ ಮೇಡಮ್.
ಕಾಂಟ್ರಾಕ್ಟರ್ ಅವ್ರ.
ಭಾಳ ಕಿರಿಕಿರಿ ಐತಿ ನಮ್ಮ ಬಿಸ್ನೆಸ್ದಾಗ.
ನೋಡ್ರಿ, ಎಲ್ಲ ಆಫೀಸ್ ಒಂದೊಂದು ಒಂದೊಂದು ಮುಗಿಯತೈತಿ. ಹಾಕಿ ನೋಡಿ ಸರ್ ಬ್ಲ್ಯಾಂಡ್.
ಹಾರ್ಡ್ಲಿ ಒಂದ್ ಲೈಟ್ ಹಚ್ತಾರ್ರಿ ಆಫೀಸ್ನಾಗ.
ಅಲ್ಲಿ ನೋಡಿ ಸರ್, ಬ್ಲ್ಯಾಂಡರ್ಸ್ ಅದ ನೋಡಿ.
ಭಾರಿ ಅಪ್ಪ. ಅವ್ರು ಯಾರು?
ಯಾರು?
ಬ್ಲೈಂಡರ್ಸ್ ಹಾಕೋರು ಯಾರು? ಅವ್ರನ್ನ ಒಂದ್ ಸ್ವಲ್ಪ ಮುಖ ತೋರಿಸಿ.
ಇಲ್ಲ ಅದಾರಲ್ಲ.
ಅವ್ರನ್ನ ಮತ್ ಇವ್ರು ಕುಶನ್ ಹಾಕೋರ?
ಅವರ ಬ್ಲ್ಯಾಂಡರ್ಸ್ದವ್ರ.
ಅವರು ಕುಶನ್ ತೊಗೊಂಬಂದಾರ ಈಗ ಆಲ್ರೆಡಿ.
ಹಾಂ, ಆತಲ್ಲ, ಹಾಕ್ಯಾರ ನೋಡ್ದೆ ಅಲ್ಲಿ. ಇದಕ್ಕೂ ಹಾಕ್ಯಾರ ನೋಡ್ದೆ ಅಲ್ಲಿ ಸ್ಟೂಲ್ಸಿಗೆ.
ಲಘುನ ಹಾಕಿದ್ರು ಇದನ್ನ.
2 minutes later.
ಇದು ನೋಡ್ರಿ, ಫುಲ್ ಆದ್ಮ್ಯಾಗ ಒಮ್ಮೆ ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಆಫೀಸ್ ಸೋಫಾ ಬಂತು ನಮ್ದು. ಇಷ್ಟ short and sweet sofa. Ishwar, Jenu Ishwar.
वो बार बार हगीज डालने का नहीं मैडम, हीटिंग होते।
ಹಾ.
अभी डाल रहे हम लोग 5 महीने होने के बाद. सोफा ತಂದಾರ, ಸೋಫಾ ತಂದಾರ. ಹೌದು ಬೇಟಾ, ಸೋಫಾ ತಂದಾರ ಬೇಟಾ. ಯಪ್ಪ ಯಪ್ಪ ಯಪ್ಪ, ತಂದ್ರು ಯಪ್ಪ ಇದನ್ನ ಎಲ್ಲಿಂದ ಮ್ಯಾಲಿಂದ, ಟೆರಸ್ ಮೇಲಿಂದ. ಛೇ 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 ಛೇ. ಬಂತು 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 ಬಂತು. नहीं, उसको ले सकते हैं, ले सकते.
2 minutes later.
ಪುಟ್ಟೀಸ್ ಅಥವಾ ಪುಟ್ಟೀಸ್ ದೊಡ್ಡ ಅಕ್ಷರದ ಮೇಲೆ PUTTIS ಪುಟ್ಟೀಸ್.
ಹ್ಮ್ ಹ್ಮ್.
ಅದು ಯಾರ್ದಂತ ಗೊತ್ತಾಗ್ಬೇಕಲ್ಲ ಈಗ. ಇದ್ರಾಗ ಯಾರ್ದಂತಿಲ್ಲ ಇಲ್ಲ. ಕ್ಲೌಡ್ ಟೆಕ್ನಾಲಜಿ ಯಾರು ಇದಕ್ಕೆ ಓನರ್?
ಮಹಂತೇಶ್ ಪುಟ್ಟಿ.
ಅಲ್ಲ, ಮಾಂತೇಶ್ ಪುಟ್ಟಿ ಪುಟ್ಟೀಸ್ ಅಂತ ಹಾಕ್ಬಿಟ್ರೆ ಬರ್ತದೆ. PUTTI Putti's Cloud Technologies ಅಂದ್ರೆ ಅದಕ್ಕೊಂದು ಈಗ ನಾ ಯಾರಿಗಾರ ಕಳ್ಸಿದ್ರೆ ಎಲ್ಲಿತ್ರಿ ಇದ್ರಾಗ ನಿಮ್ಮ ಹೆಸರ ಇಲ್ಲ ಅಂತಾರೆ.
ಆಕಿ ನೋಡಲ್ಲ ಎಷ್ಟು ಲಕ್ಷ ಕೊಟ್ಟು ನೋಡತ್ತಾಳ. ಎಲ್ಲ ಅರ್ಥ ಆತಕಿ.
ಅವ್ರ ಸಾಮಾನು ಕಚ್ಚಿದೆ.
<laughs> ಓನ್ ಮಮ್ಮ ಹೇಳಾಕತ್ತಾರ.
Pin drop silence. All right ಸ್ನೇಹಿತರೆ, ಆ್ಯಕ್ಚುಲಿ ವರ್ಕ್ ಮುಗಿನವಂತ ನೋಡ್ರಿ. ಸೋಫಾನು ಬಂತ, ಚಲೋ ಕಾಣತ್ತ ಸೋಫಾ. ಕಲರ್ ಸೆಲೆಕ್ಷನ್ ಚಲೋ ಮಾಡ್ಯವಲ್ಲ, ಚಲೋ ಆತ್. ಕ್ರೀಮ್ ಕಲರ್ ತಗೊಳಿಲ್ಲ. ಆಮೇಲೆ ಬ್ಲೂನು ಭಾಳ ಹಿಂಗೆ ಬೇರೆ ಕಾಣಿಸುತ್ತೆ. ಇದು ಪರ್ಫೆಕ್ಟ್ ಕಾಣತ್ತದ ಶೇಪ ಸೈಜ್.
ಎಕ್ಸ್ಕ್ವಿಸಿಟ್.
ಅವ ಇಂಜಿನಿಯರ್ ಸೆಲೆಕ್ಟ್ ಮಾಡ್ಯಾನ, ನಾನು ಅವ ಹೋಗಿದ್ವಿ.
X
So all set, ready for tomorrow. Salad ತಿನ್ನೋಣಂತ. ನಿಂದು ಊಟ?
ಆಗೈತೆ ಊಟ.
ಏನು ಊಟ ಮಾಡಿದ್ವಿ?
ಅನ್ನ ಹಾಲು.
2 minutes later.
ಸ್ನೇಹಿತರೆ, ಮಿಲೆಟ್ ಪಿಜ್ಜಾ.
ನನ್ನಂತೂ ಹೊಟ್ಟೆ ತುಂಬೈತಿ. ಯಾವ ಮೇಲೆ ಇಟ್ಟಿದ ರಾಗಿಯೋ ಬಜ್ರಾ ಬುಜ್ರಾನೋ? jenu ಅವರೇ, ನೀವು ಎಷ್ಟು ಕೀಕೆ ಹೊಡೀರಿ, ನಿಮ್ಗೆ ಪಿಜ್ಜಾ ಸಿಗುದಿಲ್ಲಪ್ಪಿ. ಏನ ಸಿಗುದಿಲ್ಲ ಹಿಂಗೆ. ಪಪ್ಪ ನಂಗೆ ನಡೀತೈತ್ರಿ. ಆಮ್ ಆಮ್ ಆಮ್. ಅದೇ ಕಂಪ್ನಿಯನ?
ಮಿಲೆಟ.
ಹಾಂ, ಮತ್ತು ಚಲೋ ಆತು ನೋಡ್ರಿ ನಮ್ದು. ಅಹು ಅಹು ಅಹು. ಗಂಟೆ 1:30 ಮಧ್ಯಾಹ್ನ ಅಲ್ಲ, ರಾತ್ರಿ. jenu ಮರಿ.
ಮಕ್ಕಳು.